ಹಲೋ ಸರ್, ನಮಸ್ಕಾರ.
ನಮಸ್ತೆ ಮೇಡಮ್, ನಮಸ್ತೆ. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ನೇ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು ಈ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಮೇಡಮ್ ಇದು. ಇದು ಹೊಸದಾಗಿ ಮಾಡಿರ್ತಕ್ಕಂಥ ಶಾಪು.
ಎಸ್.
ಇಲ್ಲಿ ನಿಮಗೆ ಐದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆದ್ರೆ up to forty thousand, five thousand to forty thousand ರುಪೀಸ್ವರೆಗೂ ಎಲ್ಲ ವಿಧವಾದಂಥ ಸಾರೀಸ್, ಅಂದರೆ ಎಲ್ಲ ಬ್ರೈಡಲ್ ಸಾರೀಸು ನಾನು ನಿಮ್ಗೆ ಇಲ್ಲಿ ಕೊಡ್ತೀನಿ.
ಹಾಂ.
ಮೈಸೂರು ಸಿಲ್ಕು, ಇಕ್ಕತ್ತು, ಪ್ರಿಂಟೆಡ್ಡು, ಬನಾರಸ್ಸು, ಈ ಥರ ಎಲ್ಲ ವಿಧವಾದಂಥ ಸಾರೀಸು, ಕಾಂಚೀಪುರಮು, ಆರಣಿ, ಎಲ್ಲ ವಿಧವಾದ ಸಾರೀಸು, ಟಿಶ್ಯೂ, ಬ್ರೈಡಲ್ ಸಾರೀಸು, ಇದೆಲ್ಲ ಥರ ಸಾರೀಸು ನಾನು ನಿಮ್ಗೆ ಇಲ್ಲಿ ತೋರಿಸ್ತೀನಿ.
ಹ್ಞೂ
ಅದಕ್ಕೂ ಮುಂಚೆ ಈಗ ಬರ್ತಾ ಇರ್ತಕ್ಕಂಥ ಸಂಕ್ರಾಂತಿ ಹಾಗೂ ಕ್ರಿಸ್ಮಸ್ಸು ಮತ್ತು ನ್ಯೂ ಇಯರ್ನ ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್ ಹೇಳ್ತಾ ನಾನು ನಿಮ್ಮ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಒಂದು ಮಾತು, ದಯವಿಟ್ಟು ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಏನಪ್ಪ ಎಲ್ಲ ವೀಡಿಯೋದಲ್ಲಿ ಇವ್ರು ಹಿಂಗೆ ಹೇಳ್ತಾರೆ ಅನ್ಕೋಬೇಡಿ. ಬಟ್ ಇಲ್ಲಿ ಬಂದಾಗ ನೀವು ಆ ಸಿಚುಯೇಷನ್ ನೋಡ್ತೀರಾ, ಅದಕ್ಕೋಸ್ಕರ ನಾನು ಹೇಳ್ತೀನಿ, ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ ಅಂತ ಹೇಳ್ತಾ, ಜೊತೆಗೆ ಇನ್ನೊಂದೇನಂದ್ರೆ ಇಲ್ಲಿ P V R Silks opposite Rajatha Complex ನಮ್ಮ ಶಾಪ್ನ ಮೆನ್ಷನ್ ಮಾಡ್ತೀವಿ.
ಹ್ಞೂ
ಆ ಕಾಂಪ್ಲೆಕ್ಸ್ ಒಳಗೆ ಎಂಟ್ರಿ ಆದ ಕೂಡಲೇ ನಿಮ್ಗೆ ಆ ಮೆಟ್ಲ ಹತ್ರ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ನಿಮಗೆ ಆ ಮೆಟ್ಲು ಜಾಗದಲ್ಲಿ ಕನ್ಫ್ಯೂಷನ್ ಮಾಡಾಕ್ಬಿಡ್ತಾರೆ.
ಹ್ಞೂ
ಹಾಗಾಗಿ ಆ ಮೆಟ್ಲ ಹತ್ರ ನಿಮ್ಗೆ ಯಾರು ಬೇಡ. ಆ ಮೆಟ್ಲ ಹತ್ರ ಬಂದಾಗ ನಮಗೆ ಕಾಲ್ ಮಾಡಿ ನೇರವಾಗಿ.
ಓಕೆ,
ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಇರುತ್ತೆ, ನಮ್ಮ ನಂಬರ್ಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ. ಬೆಸ್ಟ್ ಸೆಲೆಕ್ಷನ್, ಬೆಸ್ಟ್ ಪ್ರೈಸ್ ಕೊಡ್ತೀವಿ. ಇದನ್ನೆಲ್ಲ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಫೈವ್ ತೌಸಂಡಿಂದ ಅಪ್ ಟು ಟೆನ್ ತೌಸಂಡ್ ಬಿಲೋನಲ್ಲಿ ಏನೇನು ಬರುತ್ತೆ ವೆರೈಟೀಸು, ಆ ವೆರೈಟೀಸ್ನ ನನಗೆ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ.
ಸೂಪರ್ ಸರ್. ಸೊ ಬನ್ನಿ ಕಲೆಕ್ಷನ್ಸ್ ನೋಡೋಣ.
ನೋಡಿ, ಈಗ ನಾನು ನಿಮಗೆ ಪ್ಯೂರ್ ಸಿಲ್ಕ್ ಸಾರಿ ಕೊಡ್ತಾ ಇದ್ದೀನಿ with embossed big border, small border.
ಹಾಂ, okay,
ಇದರಲ್ಲಿ ಸಾಕಷ್ಟು ವೆರೈಟಿ ಸಿಕ್ಕತ್ತೆ ನಿಮಗೆ. ಇದ್ರ ಬೆಲೆ ಬಂದು ಐದು ಸಾವಿರ ರೂಪಾಯಿ.
ಐದು ಸಾವಿರ. ಓಕೆ.
ಐದು ಸಾವಿರ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ ನಿಮಗೆ. ಇದು ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ.
ವಾ,
ಭಾಳ ಭಾಳ ಚೆನ್ನಾಗಿದೆ ಸಾರಿ. ಇದರಲ್ಲಿ ಸುಮಾರು ನಿಮಗೆ ಒಂದು ಹತ್ತರಿಂದ ಹದಿನೈದು ಡಿಸೈನ್ಸ್ ಬರುತ್ತೆ. ಒಂದೊಂದು ಡಿಸೈನ್ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ.
ಮುಂಚೆ ಎಲ್ಲ ಐದು ಸಾವಿರ ರೂಪಾಯಿ ಅಂದರೆ ತುಂಬ ನಾರ್ಮಲ್ ಲುಕ್ ಇರ್ತಾ ಇತ್ತು. ಇವಾಗ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿದ್ರಲ್ಲ ಸರ್.
ಹೌದು, ಖಂಡಿತ ಮೇಡಮ್, ಖಂಡಿತ. ಯಾಕಂತಂದ್ರೆ ನಮಗೆ ನಮ್ಮ ಕಸ್ಟಮರ್ಸ್ ಹುಡುಕಿ ಬರ್ತಾರೆ, ಎಷ್ಟೆಷ್ಟು ದೂರದಿಂದ ಬರ್ತಾರೆ ಅಂತಂದ್ರೆ ನಮಗೆ ಕಸ್ಟಮರ್ ಇಲ್ಲಿ ಬಂದು ಹೇಳ್ತಾರಲ್ಲ, ಸರ್ ನಾವು ಅಲ್ಲಿಂದ ಬಂದ್ವಿ, ತುಂಬಾ ದೂರದಿಂದ ಬಂದ್ವಿ, ಹುಬ್ಳಿ, ಧಾರವಾಡ, ಗದಗ್, ತುಂಬಾ ಉತ್ತರ ಕರ್ನಾಟಕ ಕಸ್ಟಮರು ಸಾಕಷ್ಟು ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ನಮಗೆ ಔಟ್ ಆಫ್ ಕಂಟ್ರಿಯಿಂದ ಕೂಡ ಕಸ್ಟಮರ್ಸ್ ಬರ್ತಾ ಇದ್ದಾರೆ.
ಕಸ್ಟಮರ್ಸ್ ಬರ್ತಾ ಇದ್ರೆ ಎಸ್,
ಹಾಗಾಗಿ ನಾನು ಕಸ್ಟಮರ್ಸ್ಗೆ ಮಿಸ್ಗೈಡ್ ಆಗೋ ರೀತಿಲಿ, ಎಸ್ ಮೇಡಮ್, ಪ್ರತಿಯೊಂದು ಐಟಮ್ನು ಕೊಡ್ತೀನಿ ನೋಡಿ.
ಎಲ್ಲ ಥರ ಆಸೆಗಳನ್ನ ಫಿಶ್ ಫುಲ್ಫಿಲ್ ಮಾಡಬೇಕು.
ಐಟಮ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ.
ಎಸ್, ನಿಮ್ಮ ನೀಡ್ಸ್ ಏನಿದೆಯೋ ಎಲ್ಲ ಥರ ನೀಡ್ಸ್ಗಳನ್ನ ಫುಲ್ಫಿಲ್ ಮಾಡಬೇಕು ಅಂದ್ಬಿಟ್ಟು different different collections. So same ರಿ ಸೇಮ್ ಡಿಸೈನ್ಸ್ ಅಲ್ಲದೆ ಒಳ್ಳೆ ಒಳ್ಳೆ ಪ್ಯಾಟ್ರನ್ಸ್ಗಳನ್ನ, ಒಳ್ಳೆ ಒಳ್ಳೆ ಡಿಸೈನ್ಸ್ಗಳನ್ನ ತೋರಿಸ್ತಾ ಇದ್ದಾರೆ. ನೀವು ಬನ್ನಿ, ನೀವು ಬಂದು ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ. Big border, small border.
item ಅಂತೂ ಸಖತ್ತಾಗಿದೆ.
So ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ಯೂರ್ ರೇಷ್ಮೆ ಸೀರೆಗಳಾಗಿರುತ್ತೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಅವೈಲೇಬಲ್ ಇರುತ್ತೆ. ಸೊ ನಿಮಗೆ ಮಿಕ್ಸ್ ಮ್ಯಾಚ್ ಮಾಡಿ ಪರ್ಚೇಸ್ ಮಾಡ್ಕೊಂಡ್ರಿ ಅಂದರೆ, ಟೆನ್ ಪೀಸ್ ತೊಗೊಂಡ್ರಿ ಅಂದರೆ ನಿಮಗೆ ಟೆನ್ ಪರ್ಸೆಂಟ್ ಇನ್ಸ್ಟ್ಯಾಂಟ್ ಡಿಸ್ಕೌಂಟ್ ಕೂಡ ಅವೈಲೇಬಲ್ ಇರುತ್ತೆ. ಸೂಪರ್ ಅಲ್ಲ? ಸೊ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
Perfect sir.
Madam ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ಒಂದು ಪ್ಯೂರ್ ರೇಷ್ಮೆ silk saree with big border, small border, excellent saree ಇದು.
ಹಾಂ ಹಾಂ
ಭಾಳ ಭಾಳ ಚೆನ್ನಾಗಿದೆ. ಇದ್ರ ಬೆಲೆ ಬಂದು ಆರು ಸಾವಿರ ರೂಪಾಯಿ.
ಆರು ಸಾವಿರ. ಓಕೆ, ದೊಡ್ಡ ದೊಡ್ಡ ಬುಟಾಸ್ ಎಲ್ಲ ಬಂದಿದೆ.
ತುಂಬಾ ತುಂಬಾ ಚೆನ್ನಾಗಿದೆ. ವೆರೈಟಿನೇ latest, with silk mark tag ಕೂಡ ಬಂದ್ಬಿಡುತ್ತೆ ನಿಮಗೆ.
Okay,
With silk mark tag ಕೂಡ ಬರುತ್ತೆ. ಭಾಳ ಚೆನ್ನಾಗಿದೆ ಸಾರಿ ಅಂತ ಇದು.
ಹ್ಞೂ ಆ ಟಚ್ ಮಾಡಿದ್ರೇ ಆ ಫೀಲ್ ನಮಗೆ ಗೊತ್ತಾಗುತ್ತೆ ಸರ್, ಅಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ರು
ನೋಡಿ, ಕಲರ್ಸ್ಗಳಂತೂ ಸೂಪರ್ ಕಲರ್ಸ್. ಎಸ್, ಖಂಡಿತವಾಗಿ. ನಾವು ಅದಕ್ಕೇನೆ ನನ್ನ ಕಸ್ಟಮರ್ಸ್ಗಳಿಗೆ ಏನು ಕೇಳ್ತೀನಿ ಅಂತಂದ್ರೆ, ಬನ್ನಿ ಟಚ್ ಮಾಡಿ ಫೀಲ್ ಮಾಡಿ ತಗೊಳ್ಳಿ ಅಂತ ಏನಕ್ಕೆ ಕೇಳ್ತೀನಿ ಈ ಉದ್ದೇಶಕ್ಕೋಸ್ಕರ. ಯಾಕಂದ್ರೆ ಕ್ವಾಲಿಟಿ ನೀವು ಟಚ್ ಮಾಡಿ ಫೀಲ್ ಮಾಡಬೇಕು.
ನೋಡಿ.
ಈಗ ನಮ್ಮ ಅಂಗಡಿಗೆ ಅಂತ ಹುಡುಕೊಂಡ್ ಬಂದಿರ್ತಾರೆ, ಇಲ್ಲಿ ಯಾರೋ ಬರ್ತಾರೆ, ಮಧ್ಯದಲ್ಲಿ ಬಂದು ಮೇಡಮ್ ಶುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲಿದೆ ಅಂತ ಕೇಳ್ತಾರೆ.
ಹ್ಞೂ
ಕೇಳಿದಾಗ ಮೇಡಮ್ ಈ ಕಡೆದೇ ಬನ್ನಿ ಅಂತ ಹೇಳಿ ಮಿಸ್ಗೈಡ್ ಮಾಡಿ ಕರ್ಕೊಂಡು ಹೋಗ್ಬಿಡ್ತಾರೆ.
ಹೌದು ಹೌದು.
ತಗೊಂಡಾದ್ಮೇಲೆ ಬಂದು ಫೀಲ್ ಆಗ್ತಾರೆ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ದಯವಿಟ್ಟು ಮಿಸ್ಗೈಡ್ ಆಗಬೇಡಿ ಅಂತ.
ಹ್ಞೂ
ನೋಡಿ ಐಟಮ್ ನೋಡಿ ಹೇಗಿದೆ ಅಂತ.
ಸೊ ನಾನು ಕೂಡ ಅಷ್ಟೇ ಸಬ್ಸ್ಕ್ರೈಬರ್ಸ್ಗೆ ಒಂದು ಹಂಬಲ್ ರಿಕ್ವೆಸ್ಟ್, ನೀವು ಮಾರ್ಕೆಟಿಗೆ ಬಂದ್ರಿ ಅಂದರೆ ನಾನು ಯಾವ ವೀಡಿಯೋ ನೋಡಿಸಿರ್ತೀನೋ ಆ ವಿಡಿಯೋನ ಸೇವ್ ಮಾಡಿಟ್ಕೊಳ್ಳಿ, ಅಡ್ರೆಸ್ನ ಒಂದಕ್ಕೆ ಎರಡು ಸತಿ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳೋಕೆ ಹೋಗ್ಬೇಡ್ರಿ. ಇನ್ ಕೇಸ್ ನಿಮ್ಗೆ ಏನಾದರೂ ಅಡ್ರೆಸ್ ಡೌಟ್ ಇತ್ತು ಅಂದರೆ ಯಾವ ಸ್ಟೋರಿಗೆ ಬರಬೇಕು ಅಂದ್ಕೊಂಡಿದ್ರು ಅವ್ರಿಗೆ ಕಾಲ್ ಮಾಡಿಬಿಡಿ. ಕಾಲ್ ಮಾಡಿ ಬಂದ್ರಿ ಅಂದರೆ ನಿಮಗೆ ಯಾವುದೇ ರೀತಿಯಾದ ಮಿಸ್ಗೈಡ್ ಆಗೋದಿಲ್ಲ.
ಆಗಲ್ಲ,
ಸೊ ಸುಬ್ಬಲಕ್ಷ್ಮಿ ಸಿಲ್ಕ್ಸಿಗೆ ನೀವು ಬರ್ತೀರಾ ಅಂದರೆ ಒಂದ್ಸತಿ ಕಾಲ್ ಮಾಡಿ, ಆರ್ ಎಲ್ಸ್ Rajatha Complex ಹತ್ರ ನೀವು ಬಂದ್ರಿ ಅಂದರೆ ನಿಮಗೆ ಸಿಕ್ಬಿಡುತ್ತೆ. ಸೊ ಕನ್ಫ್ಯೂಷನ್ ಆಗೋ ಅಗತ್ಯ ಇರೋದಿಲ್ಲ. Beautiful collections, beautiful varieties. So ನೋಡ್ತಾ ಇದ್ರಲ್ಲ, ಈ ಸೀರೆಗಳೆಲ್ಲ ಬಂದ್ಬಿಟ್ಟು ಬರೀ ನಿಮಗೆ ಸಿಕ್ಸ್ ತೌಸಂಡ್ ರುಪೀಸಲ್ಲಿ ಸಿಗುತ್ತೆ.
ಇದನ್ನ ಅದರಲ್ಲಿ ಹಾಕ್ಬಿಡ್ತೀನಿ ನೋಡಿ.
ಹಾಂ ಹಾಂ ಓಕೆ ಓಕೆ ಸರ್.
ಸಿಕ್ಸ್ ತೌಸಂಡ್ ರುಪೀಸ್ಗೆ ಮತ್ತೆ ಇನ್ನೂ ಒಂದು variety pure silk saree with soft silk madam.
ಹಾಂ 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 ಓಕೆ
ಇದು ಸೇಮ್ ಅದೇ ಬೆಲೆ ಅಂದ್ರೆ ಸಾಫ್ಟ್ ಸಿಲ್ಕ್ ಬರುತ್ತೆ. ವೆರೈಟಿ ಸಖತ್ತಾಗಿದೆ ಮೇಡಮ್. ಡಿಸೈನ್ ಅಂತೂ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿ ಬರುತ್ತೆ.
ಓಕೆ
ಇದ್ರಲ್ಲಂತೂ ಕಲರ್ಸ್ಗಳು ಮೇಡಮ್ ಸೂಪರ್ ಕಲರ್ಸ್ ಮೇಡಮ್. ಎಲ್ಲ ಎಲ್ಲ ಹೊಸ ಕಲರ್ಸ್ಗಳೇ ನೋಡಿ, ಒಂದಕ್ಕಿಂತ ಒಂದು ಎಕ್ಸಲೆಂಟ್ ಕಲರ್ಸ್ಗಳು.
ಹ್ಞೂ huge variety. S.
Design ಅಷ್ಟೇ ನಿಮಗೆ ಒಂದೊಂದು ಡಿಸೈನು ಒಂದೊಂದು ಥರ ಬರುತ್ತೆ.
ಸೊ ಎಲ್ಲದಕ್ಕೂ ನಮಗೆ ಈ ಥರ ಬ್ಯೂಟಿಫುಲ್ ಆಗಿರುವಂಥ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಅವೈಲೇಬಲ್ ಇರುತ್ತೆ. ಸಿಲ್ಕ್ ಮಾರ್ಕ್ ಟ್ಯಾಗ್ ಬಂದ್ಬಿಟ್ಟು ನಮಗೆ ಒರಿಜಿನಲ್ ರೇಷ್ಮೆ ಸೀರೆ ಅಂದರೆ ಮಾತ್ರನೇ ಸಿಗುತ್ತೆ.
ಸಿಲ್ಕ್ ಮಾರ್ಕ್
ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ಯೂರ್ ರೇಷ್ಮೆ ಸೀರೆ ಅನ್ನೋದ್ರಿಂದ ನಿಮಗೆ ಸಿಲ್ಕ್ ಮಾರ್ಕ್ ಟ್ಯಾಗ್ ಇದಕ್ಕೆಲ್ಲ ಅವೈಲೇಬಲ್ ಇರುತ್ತೆ. ಆ್ಯಂಡ್ ಇವ್ರ ಹತ್ರ ಬಂದ್ಬಿಟ್ಟು ಇನ್ನೂರೈವತ್ತು ರೂಪಾಯಿಂದ ನಲವತ್ತೈವತ್ತು ಸಾವಿರ ರೂಪಾಯಿ ತನಕ ಸೀರೆಗಳಿದೆಯಲ್ಲ, ನಿಮ್ಮ ನೀಡ್ಸ್ ಏನಿದೆಯೋ ಎಲ್ಲ ಥರ ಸೀರೆಗಳನ್ನ ಕೂಡ ಇವರು ಫಿಲ್ಫಿಲ್ ಮಾಡಿಕೊಡ್ತಾರೆ. ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ, ಟಚ್ ಮಾಡಿ ಫೀಲ್ ಮಾಡಿ ಸ್ಯಾರಿಗಳನ್ನ ಪರ್ಚೇಸ್ ಮಾಡೋದು ಬೆಸ್ಟ್ ಅಂತ ಹೇಳ್ತೀನಿ.
ಇದು ಕೂಡ ನಿಮಗೆ ಸಿಕ್ಸ್ ತೌಸಂಡ್ ಅಲ್ಲಿ ಸಿಕ್ಕತ್ತೆ
ಎಸ್, ಸಿಕ್ಸ್ ತೌಸಂಡ್ ರುಪೀಸ್ಗೆ the best collections ಇದಾಗಿರುತ್ತೆ.
madam. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ pure Kanchipuram sarees with attached contrast ಕೊಡ್ತಾ ಇದ್ದೀನಿ.
ಹ್ಞೂ
With Attached contrast, ಇದು ದಂಟ್ರೀಡ್ ಐಟಮ್ ಅಂತ ಹೇಳ್ತೀವಿ.
okay. ಹಾಂ ಹಾಂ ಹಾಂ
ಇದು ಒಂದು pure silk with silk mark tag ಕೂಡ ಬರುತ್ತೆ.
ಹಾಂ
ಇದು ಬಂದು ಪಲ್ಲು ಅಟ್ಯಾಚ್ಡ್ ಮೇಡಮ್. ಇದು
ಓಕೆ.
ಕೆಲವರು ಇದಿದ್ರೆ ಮಾತ್ರ ಪ್ಯೂರ್ ಅನ್ಕೊಳ್ತಾರೆ.
ಹಾಂ
ಆಕ್ಚುಲಿ ಇದು ಬಂದು ಬ್ರ್ಯಾಂಡೇ ಕರೆಕ್ಟ್, ಒಪ್ಕೊಳ್ತೀನಿ, ಇಲ್ಲ ಅಂತಲ್ಲ.
ಹಾಂ ಹಾಂ
ಬಟ್ ಇದಿನ್ನೊಂದೇನಂದ್ರೆ ಈ ಅಟ್ಯಾಚ್ ಬಂದು ಕಾಂಟ್ರಾಸ್ಟ್ ಇದ್ದಾಗ ಮಾತ್ರ ಮಾಡ್ತಾರೆ.
ಓಕೆ
ಈ ಕಲರ್ ಬೇರೆ ಈ ಕಲರ್ ಬೇರೆ ಬಂದಾಗ ಎರಡು ಸೇರಿ ಜಾಯಿಂಟ್ ಮಾಡ್ತಾರೆ. ಅದಕ್ಕೆ ಕುಟ್ಟು ಕಾಂಟ್ರಾಸ್ಟ್ ಅಂತ ಹೇಳ್ತಾರೆ, ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಸಾರಿ.
ಓಕೆ
ಇದು ಬಂದು pure Kanchipuram with silk mark tag ಬರುತ್ತೆ.
ಓಕೆ.
ಇದ್ರ ಬೆಲೆ ಬಂದು ಎಂಟು ಸಾವಿರ ರೂಪಾಯಿ.
ಎಂಟು ಸಾವಿರ.
ಎಂಟು ಸಾವಿರ ರೂಪಾಯಿ. ಜೊತೆಗೆ ಇನ್ನೊಂದೇನಂದ್ರೆ ನಾನು ಬಿ ಬಿಗಿನಿಂಗ್ ಇಂದಲೂ ನಿಮಗೆ ಈ ವೆರೈಟಿನಲ್ಲಿ ten percent additional discount common ಆಗಿ ಕೊಡ್ತಾ ಇದ್ದೀನಿ.
ಹ್ಞೂ ಆ್ಯಕ್ಚುಲಾಗಿ ಈ ಆಫರ್ ಯಾರೂ ಕೊಡೋದಿಲ್ಲ ಅಲ್ಲ ಸರ್?
ಇವತ್ತು ಕೂಡ ಕೊಡ್ತಾ ಇದ್ದೀನಿ. ಯಾರು ಕೊಡಲ್ಲ ಮೇಡಮ್.
ಹ್ಞೂ
ನಾನು ಇದನ್ನ ಆಫರ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೇಕಾದ್ರೆ ನೀವು ಚೆಕ್ ಮಾಡಿ, ರಿಯಾಲಿಟಿ ಚೆಕ್ ಮಾಡಿ.
ಹ್ಞೂ
ಈ ಸಾರಿ ನಾನು ನಿಮಗೆ ಸೆವೆನ್ ತೌಸಂಡ್ ಟೂ ಹಂಡ್ರೆಡ್ ಕೊಡ್ತೀನಿ. Eight thousand rupees mention, but ten percent additional discount.
ಹ್ಞೂ
Seven thousand two ಹಂಡ್ರೆಡ್ಗೆ ಈ ಅಟ್ಯಾಚ್ಡ್ ಸಾರಿ ನಾನು ನಿಮಗೆ ಕೊಡ್ತೀನಿ. ನೀವು ಎಲ್ಲಿ ಬೇಕಾ ಚೆಕ್ ಮಾಡ್ಬೋದು, ಅಷ್ಟು ಗ್ಯಾರಂಟಿ ಇದೆ.
ಸೂಪರ್.
ಇದರಲ್ಲಿ ಕಲರ್ಸ್ಗಳು ಕೊಡ್ತೀನಿ ನೋಡಿ, ಒಂದೊಂದು ಕಲರ್ನು ಸೂಪರ್ ಆಗಿದೆ ನೋಡಿ.
ಎಸ್,
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ,
ಸೊ ಫ್ರೆಂಡ್ಸ್,
ಎಲ್ಲ ಹೊಸ ಕಲರ್ಸ್,
ಇದನ್ನು ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು the best collections ಅಂತಲೇ ಹೇಳ್ತೀನಿ.
Super colours
so ರೇಷ್ಮೆ ಸೀರೆಯಲ್ಲಿ one of the super best quality. ಬರೀ ಏನು ಹೇಳೋದು, ಲೈಕ್ ಏಯ್ಟ್ ತೌಸಂಡ್ ರುಪೀಸ್ ಸ್ಯಾರಿನ seven thousand two hundred instant ten percent discount for single saree ಮಾಡಿಕೊಡ್ತಾ ಇದ್ದಾರೆ. ಸೊ ಇದು ಬಂದ್ಬಿಟ್ಟು ಈ ಆಫರ್ ಎಲ್ಲಿ ತನಕ ವ್ಯಾಲಿಡ್ ಇದೆ ಅಂತ ಗೊತ್ತಿಲ್ಲ. ಸೊ ಯಾರಿಗಾದ್ರೂ ಬೇಕು ಅಂದರೆ ಮಿಸ್ ಮಾಡದೆ ಈಗಲೇ ಬಂದು ಈ ಆಫರ್ನ ಗ್ರ್ಯಾಬ್ ಮಾಡ್ಕೊಳ್ಳಿ. The best collections, the best varieties ಇದಾಗಿರುತ್ತೆ. ಸೊ ಇದು ಬೇಕಂದರೆ ಇದನ್ನು ಕೂಡ ಬನ್ನಿ ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ. ಈಗ ನೆಕ್ಸ್ಟ್ ನಾನು ನಿಮಗೊಂದು ಸಾಫ್ಟ್ ಸಿಲ್ಕ್ ವೆರೈಟಿ ಕೊಡ್ತಾ ಇದ್ದೀನಿ.
ಹ್ಞೂ
ಇದು ಬಂದು pure Kanchipuram soft silk saree ಇದು.
ಹಾಂ ಹಾಂ
ವಿತ್ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಬಾರ್ಡರ್ ಕೂಡ ಕಾಂಟ್ರಾಸ್ಟು, ಬ್ಲೌಸ್ ಕೂಡ ಕಾಂಟ್ರಾಸ್ಟು.
ಹಾಂ ಹಾಂ
ವೆರೈಟಿ ಬಂದು ಲೇಟೆಸ್ಟ್ ವೆರೈಟಿ ಮೇಡಮ್ ಇದು.
ಹಾಂ
ಇದು pure soft silk with silk mark tag ಕೂಡ ಬಂದ್ಬಿಡುತ್ತೆ ಇದಕ್ಕೆ.
ಸೂಪರು.
ಇದರಲ್ಲಿ ಬಂದು ಸಾಕಷ್ಟು ವೆರೈಟೀಸ್ ಇದೆ. ಇದ್ರ ಜೊತೆನಲ್ಲಿ ಮೇಡಮ್ ಅಂದ್ರೆ ಇನ್ನೂ ಒಂದು ವೆರೈಟಿ ನಾನು ನಿಮಗೆ ತೋರಿಸ್ತೀನಿ.
ಹಾಂ ಹಾಂ
ಈ ಸಾಫ್ಟ್ ಸಿಲ್ಕ್ ಜೊತೆಲೆ ಇಲ್ಲ ಇದೊಂದು ವೆರೈಟಿ. ಇದು ಬಂದು ಪೋಚಂಪಲ್ಲಿ,
ಪೋಚಂಪಲ್ಲಿ ವಾ.
ಇದು ಬಂದು ಪೋಚಂಪಲ್ಲಿ ಬರುತ್ತೆ.
ಹ್ಞೂ
ಇದು ಕೂಡ ನಿಮಗೆ ಸಾಫ್ಟ್ ಸಿಲ್ಕ್ ಅಲ್ಲೇ ಪೋಚಂಪಲ್ಲಿ ಇಕ್ಕತ್ ವೆರೈಟಿ ಅಂತ ಹೇಳ್ತೀವಿ.
Super sir.
Soft silk ಮತ್ತೆ ಪೋಚಂಪಲ್ಲಿ ಎರಡೂ ನಿಮಗೆ ವೆರೈಟಿ.
<laughs>
ಇದು ನಿಮಗೆ ಸ್ಟಾರ್ಟ್ ಆಗುತ್ತೆ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆದ್ರೆ ಅಪ್ ಟು ಟೆನ್ ತೌಸಂಡ್ಗೆ ಎಂಡ್ ಆಗುತ್ತೆ.
Super sir.
ಏಳುವರೆ ಸಾವಿರ ರೂಪಾಯಿಂದ ಹತ್ತು ಸಾವಿರ ರೂಪಾಯಿಗೆ ಬರುತ್ತೆ.
ಹ್ಞೂ ಹ್ಞೂ
ಒಂದೊಂದು ಪ್ಯಾಟರ್ನ್ ಕೂಡ ಡಿಫ್ರೆಂಟ್ ಆಗಿ ಬರುತ್ತೆ. ಸಾಫ್ಟ್ ಸಿಲ್ಕು, ಪೋಚಂಪಲ್ಲಿ, ಇಕ್ಕತ್ತು, ಈ ಥರ ವೆರೈಟೀಸು ಚೇಂಜಸ್ ಆಗ್ತಾ ಹೋಗುತ್ತೆ ನಿಮಗೆ.
ಹ್ಞೂ ಹ್ಞೂ
ನಾನು ಜಸ್ಟ್ ಪ್ಯಾಟರ್ನ್ಸ್ಗಳು ನಿಮಗೆ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ.
ಹಾಂ
ಸೆಲೆಕ್ಷನ್ಸ್ ಅಂತೂ ಸಖತ್ತಾಗಿದೆ, ತುಂಬಾನೇ ವೆರೈಟೀಸ್ ಇದೆ. ನೀವು ಇಲ್ಲಿ ನೇರವಾಗಿ ಬಂದು ಬೈ ಮಾಡಿದ್ರೆ ಸಾಕಷ್ಟು ವೆರೈಟೀಸ್ ಕೊಡ್ತೀನಿ.
ಎಸ್.
ತುಂಬಾನೇ ತುಂಬ ವೆರೈಟಿ ಸಿಕ್ಕತ್ತೆ ನೋಡಿ. ಪೋಚಂಪಲ್ಲಿ ಅಷ್ಟೇ ನಿಮಗೆ ವೆರೈಟಿ ವೆರೈಟಿ ಸೆಲೆಕ್ಷನ್ಸ್ ಇದೆ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿ ಇದನ್ನು ಮಾಡಿದ್ದಾರೆ ಅಂತ. ಸೊ ಇದು ಬೇಕಂದರೆ ಬನ್ನಿ ನೋಡಿ, ಇದನ್ನೆಲ್ಲ ಖರೀದಿ ಮಾಡ್ಕೊಳ್ಳಿ. The best collections. ನನಗೆ ಪರ್ಸ್ನಲ್ ಆಗಿ ಪೋಚಂಪಲ್ಲಿ ಸೀರೆ ತುಂಬ ತುಂಬ ತುಂಬಾ ಇಷ್ಟ. ಎಲ್ಲರಿಗೂ ಇರುತ್ತಲ್ಲ ವಾರ್ಡ್ರೋಬಲ್ಲಿ ಒಂದೇ ಒಂದು ಸೀರೆ ಆದರೂ ಪೋಚಂಪಲ್ಲಿ ಇರಬೇಕು ಅಂತ. ಸೊ ಆ ಥರ ನಾನು ಪರ್ಸ್ನಲಿ ಇಂಪ್ರೆಸ್ ಆದಂಥ ಸೀರೆಗಳಿದಾಗಿರುತ್ತೆ. ಸೊ ಇದರಲ್ಲಿ ಬಂದ್ಬಿಟ್ಟು ಇಷ್ಟೊಂದು ವೆರೈಟೀಸ್ ಇಟ್ಟಿದ್ದಾರೆ. ಎಸ್ಪೆಷಲಿ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ಗಳು. ಇದಕ್ಕೆಲ್ಲ ಬಂದ್ಬಿಟ್ಟು ನಿಮಗೆ ಈ ಥರ ಸಿಲ್ಕ್ ಮಾರ್ಕ್ ಟ್ಯಾಗ್ ಬರುತ್ತೆ, ಪ್ಯೂರ್ ಸಾಫ್ಟ್ ಸಿಲ್ಕ್ ಸ್ಯಾರಿ ಬರುತ್ತೆ.
ಹೌದು,
ಎಲ್ಲ ಏಜ್ ಕ್ಯಾಟಗರೀಸು ಕೂಡ ಉಡುವಂಥ ಸೀರೆಗಳಿದಾಗಿರುತ್ತೆ. ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಇದು. ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ರೆ ಹತ್ತಿರದ ಡಿಸೈನ್ಸ್ನ ಒಂದ್ಸತಿ ತೋರಿಸ್ಬಿಡ್ತೀನಿ ನೋಡಿ.
ಬಹಳ ಬಹಳ ಚೆನ್ನಾಗಿದೆ ಸಾರಿ ಮಾತ್ರ. ಇದು pure soft silk saree.
S, ಈ ಸೀರೆಗಳೆಲ್ಲ ಬೇಕು ಅಂದರೆ ಬಂದು ಪರ್ಚೇಸ್. ಹಾಂ ಸರ್.
ಇದನ್ನು ಒಂದೇ ವಿಡಿಯೋದಲ್ಲಿ ಆಗಿದೆ ಮೇಡಮ್.
ಸರ್ ಹಾಂ ಸರ್.
ನೋಡಿ, ಇವತ್ತಿನ ವಿಡಿಯೋದಲ್ಲಿ ನನ್ನಲ್ಲಿರ್ತಕ್ಕಂಥ ವೆರೈಟೀಸ್ ಅಂದ್ರೆ ಫೈವ್ ತೌಸಂಡ್ ಇಂದ ಅರೌಂಡ್ ಟೆನ್ ತೌಸಂಡ್ ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಸಾರೀಸ್ ಅಲ್ಲಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ.
ಹ್ಞೂ
ಮತ್ತೆ ನಾಳೆ ಇನ್ನಷ್ಟು ವೆರೈಟೀಸ್ ಜೊತೆಗೆ ನಾಳೆನೇ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.
okay sir, thank you so much.